ಹೌದು, ನನಗೆ ಎಲ್ಲ ಕಾರು ತೊಗೊಂಡ್ರು ಕೂಡ ಅದು 140 ಇತ್ತು ಅಂದರೆ ಅದನ್ನು ಯಾವಾಗಲೂ ಒಂದು ಸತಿ 140 ಟಚ್ ಆಗ್ಬಿಡ್ಬೇಕು. ಅದು ನೀಟ್ ನೀಟ್ ಹಿಂಗೆ ಹಿಂಗೆ ಬಂದ್ಬಿಡ್ಬೇಕು. ಅದು ಬಂದರೆ ನನಗೊಂದು ಅಂದರೆ ಮ್ಯಾಕ್ಸಿಮಮ್ ಸ್ಪೀಡ್ ಆ ಕಾರಲ್ಲಿ ಮುಟ್ಟಿದೆ ಅಂತ. ಸೊ ಆ ಥರ ನನಗೆ ಅಫ್ಕೋರ್ಸ್ ಒಂದು ರೀತಿ ಅದೊಂದು ಒಂಥರ ಅದು ಶೋಕಿ. ಅದು ಡ್ರೈವ್ ಮಾಡೋರಿಗೆ ಗೊತ್ತಾಗುತ್ತೆ ಅದರ ಸುಖ ಏನು ಅಂತ, ಅದೇ ಥರ ಅದರ ಕಷ್ಟನೂ ಏನು ಅನ್ನೋದು ಆಮೇಲೆ ಕೂಡ ಗೊತ್ತಾಗುತ್ತೆ. ಹೀಗೆ ಡ್ರೈವಿಂಗ್ ನಾನು ಮಾಡ್ತಾಯಿದ್ದವನು ಏನೂ ಇಲ್ಲೇ ನಾರ್ಮಲ್ ಸ್ಪೀಡಿಗೆ ಹೋಗುವಾಗ ನನಗೆ ರಾಮನಗರದ ಹತ್ರ ನಾನು, ನನ್ನ ಹೆಂಡತಿ, ಆಮೇಲೆ ಒಂದು ನನ್ನ ಪುಟ್ಟ ಮೊಮ್ಮಗು, ನನ್ನ ಮಗಳು, ಅದರ ತಾಯಿ, ನಮ್ಮ ಅತ್ತೆ, ನನ್ನ ಕೊನೆಯ ಮಗಳು. ಸೊ 5 ಜನ ನಮ್ಮ ಮಾರುತಿ ಟ್ರೆಕ್ ಆ ವ್ಯಾನಲ್ಲಿ ನಾವು ಹೋಗ್ತಾಯಿದ್ದು. ನಾನೇ ಡ್ರೈವ್ ಮಾಡ್ತಾಯಿದ್ದೆ. ಆ ರಾಮನಗರದ ಹತ್ರ ಹತ್ರ ಬರ್ತಾಯಿದ್ದು. ದೂರದಿಂದ ಒಂದು ಲಾರಿನೂ ಬರ್ತಾಯಿತ್ತು, ಅದು ಸ್ಪೀಡಾಗಿ ಬರ್ತಾಯಿತ್ತು. ನಾನು ನಾರ್ಮಲಾಗಿ ಹೋಗ್ತಾಯಿದ್ದೆ, ಫ್ಯಾಮಿಲಿ ಜೊತೆ ಹೋಗ್ತಾಯಿದ್ದೆ. ಈ ನಾ ಹೇಳಿದ್ನಲ್ಲ ಹಾಗೆ ನೀಡ್ಲು ಟಚ್ ಮಾಡಿಲ್ಲ, ನಾನು ಕಮ್ಮಿನೇ ಇದ್ದೆ ನಾನು, ಯಾಕೆಂದ್ರೆ ಗೊತ್ತು ಫ್ಯಾಮಿಲಿ ಇದೆ ಅಂತ, ಮಗು ಬೇರೆ, ಪುಟ್ಟ ಮಗು ಇದೆ. ಸೊ ಅದು ಹೋಗೋ ಹೊತ್ತಿಗೆ ಏನಾಗೋಯ್ತು ಅಂದ್ರೆ ಆ ಲಾರಿ ಇದ್ದವನು ನನಗೇನೋ ಅನ್ನಿಸ್ತು, ನನಗೆ ಆ ಲಾರಿ ನೇರ ಬಂದು ನನಗೆ ಡಿಕ್ಕಿ ಹೊಡೆದು ಬಿಡ್ಬೋದೇನೋ ಅಂತ ಅನ್ನಿಸ್ತು ನನಗೆ. ಅಷ್ಟರಲ್ಲಿ ಈ ಕಡೆ ನೋಡ್ತೀನಿ, ಎಡಗಡೆ ನೋಡಿದ್ರೆ ದೊಡ್ಡ ಊರು ಹೋಗ್ಬೇಕಾದ್ರೆ ಎರಡು ಕಲ್ಲಿನ ಕಂಬಗಳನ್ನ ಇಟ್ಟಿರ್ತಾರೆ. ಈ ಕಡೆ ಒಂದು ಕಂಬ, ಈ ಕಡೆ ಒಂದು ಕಂಬ ನೆಟ್ಟಿರ್ತಾರೆ. ಎರಡು ದೊಡ್ಡ ಕಲ್ಲಿನ ಕಂಬ. I think ಒಂದೊಂದ್ರ ಸುತ್ತಳತೆನೂ 4 ಅಡಿ ಇರ್ಬೋದು. ನೀವು ಈಗಲೂ ನೋಡ್ಬೋದು ರಾಮನಗರದ ಹತ್ರ ಇನ್ನೇನು ಹೋಗಬೇಕು ಹೋಗಬೇಕು ಅಂತ ಈ ಕಡೆ ಒಂದು ದೊಡ್ಡ ಕಂಬ, ಈ ಕಡೆ ಒಂದು ದೊಡ್ಡ ಕಂಬ ಇರುತ್ತೆ. ಸೊ ನಾನು ಅಲ್ಲಿ ನೋಡ್ತಾ ಇದ್ದೆ, ಅಲ್ಲಿ ನೋಡಿದ್ನಲ್ಲ ನಾ ಈ ಕಂಬ ಇನ್ನೂ ನಾನು ಅಲ್ಲಿದ್ದಾಗ ಇಲ್ಲಿ ಕಾಣಿಸ್ತಾ ಇದೆ ಕಂಬ ಕೂಡ ಮುಂದೆ. ಸೊ ನಾನು ಯೋಚನೆ ಮಾಡಿದೆ, ಅವ್ನು ನೋಡಿದ್ರೆ ನಾನು ಈ ಕಡೆ ಹೋದರೆ ಕಂಬಕ್ಕೆ ಡಿಕ್ಕಿ ಹೊಡಿತೀನಿ, ಇಲ್ಲ ಈ ಕಡೆ ಹೋದರೆ ಕಂಬಕ್ಕೆ ಡಿಕ್ಕಿ ಹೊಡಿತೀನಿ, ಎಡ ಬಡ ಎರಡರಲ್ಲೂ ಕಂಬ ಇದೆ. ಇನ್ನೇನು ಆದಷ್ಟು ಲಾರಿ ಬರ್ತಿರುವಾಗ ಆದಷ್ಟು ಅಡ್ಜಸ್ಟ್ ಮಾಡಿಕೊಂಡು ಲಾರಿಗೂ ಜಾಗ ಕೊಟ್ಟು ನಾನು ಜಾಗ ಮಾಡ್ಕೊಂಡು ಹೋಗೋಕ್ಕಾಗತ್ತಾ, ನಾನು ಕಂಪ್ಲೀಟ್ ಸ್ಪೀಡ್ ಝೀರೋ ಮಾಡಿಬಿಟ್ಟು ನಾನು ಸಿನಿಮಾ ಬುದ್ಧಿ ನಮಗೆ ಎಷ್ಟು ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ, ನಾವು ಬೇಕಾಷ್ಟು ಫೈಟಿಂಗ್ ತೆಗಿತಾ ಇರ್ತೀವಿ, ಅಲ್ಲಿ ಬರ್ತಿದ್ದಾಗ ಬಾಂಬ್ ಬ್ಲಾಸ್ಟ್ ಮಾಡಬೇಕು, ಈ ಕಾರ್ ಬರ್ತಿದ್ದಾಗ ಇದು ಮಾಡಬೇಕು, ಏನೇನೋ ಇವೆಲ್ಲ ಕ್ಯಾಲ್ಕುಲೇಷನ್ ನಾವು ಮಾಡ್ತಾ ಇರ್ತೀವಲ್ಲ, ಆ ಬುದ್ಧಿ ಬಂತು ನನಗೆ. ಆವಾಗ ಏನು ಮಾಡಿದೆ ಅಂತ ಹೇಳಿದ್ರೆ, ಸ್ಟೇರಿಂಗ್ನ ಹೀಗಿರುತ್ತಲ್ಲ, ಹಿಂಗೆ ಬುಡದಲ್ಲಿ ಹಿಂಗೆ ಹಿಡ್ಕೊಂಬಿಟ್ಟೆ. ಹೀಗೆ ಹಿಡ್ಕೊಂಡು ಪೂರ್ತಿ ನಾನು, ನನ್ನ ಮಗಳು, ಚಿಕ್ಕ ಮಗಳು ಇದ್ರಲ್ಲಿ ಕೂತಿದ್ಲು, ನನ್ನ ಪಕ್ಕದ ಸೀಟಲ್ಲಿ ಕೂತಿದ್ಲು. ಆ ಸ್ಟೇರಿಂಗ್ ಬುಡಾನ ಎರಡನ್ನೂ ಹಿಡ್ಕೊಂಬಿಟ್ಟು ನನ್ನ ಮಗಳ ತೊಡೆ ಮೇಲೆ ತಲೆ ಇಟ್ಬಿಟ್ಟು, ಈ ಇದಿದೆಯಲ್ಲ ಗಾಜು, ಫ್ರಂಟ್ ಗ್ಲಾಸಿಂದ ಲಾರಿ ಯಾವ ಕಡೆ ಎಷ್ಟು ಬರ್ಬೋದು, ನಾನು ಎಷ್ಟು ಅಡ್ಜಸ್ಟ್ ಮಾಡ್ಬೋದು ಅಂತ ಈ ಸ್ಟೇರಿಂಗಲ್ಲಿ ಹಿಂಗೆ ಬ್ಯಾಲೆನ್ಸ್ ಮಾಡ್ತಾ ಮಾಡ್ತಾ ಈಗ ಈ ಕಡೆ ಕಂಬ ಬಂದ್ಬಿಡುತ್ತಲ್ಲ, ಕಂಬಕ್ಕೆ ಡಿಕ್ಕಿ ಹೊಡೆಯುತ್ತಲ್ಲ, ಆ ಕಡೆ ಹೋದ್ರೆ ಕಂಬಕ್ಕೆ ಡಿಕ್ಕಿ ಹೊಡೆಯುತ್ತೆ. ಅದಕ್ಕೋಸ್ಕರ ಏನು ಮಾಡಿದೆ, ಮ್ಯಾಕ್ಸಿಮಮ್ ಹಿಂಗೆ ಸ್ಟಡಿ ಇಟ್ಕೊಂಡು ಎಷ್ಟು ಸಾಧ್ಯನೋ ಮ್ಯಾನ್ಯುವರ್ ಮಾಡಿಕೊಂಡು ಈಗ ಬರೋ ಹೊತ್ತು ಕರೆಕ್ಟಾಗಿ ಆ ಲಾರಿ ಬಂದು ನನಗೆ ಡಿಕ್ಕಿ ಹೊಡೆದ್ಬಿಡ್ತು. ಎಲ್ಲಿಗೆ ಡಿಕ್ಕಿ ಹೊಡ್ತು ಅಂತ ಹೇಳಿದ್ರೆ, ನನಗೆ ರೈಟ್ ಸೈಡಿಗೆ ಡಿಕ್ಕಿ ಹೊಡಿತು, ಲಾರಿ ಲೆಫ್ಟ್ ಸೈಡು, ನನಗೆ ರೈಟ್ ಸೈಡು.